थोड़ा डार्क या लाइट, वही शेड में मिलेगा।
आधे मेहमान तो लिप से ही खुश हो जाएंगे।
ಖತರ್ನಾಕ್ ಫೋಟೋ ಶೂಟ್ ನಡ್ದದ ನೋಡ್ರಿ ಇಲ್ಲಿ.
वीडियो बना रहे पहले।
मुहूर्त चलेंगे तो।
पड़ रहा है सक्षम भारती में आने का। हाँ सच में ಫ್ರೆಂಡ್ಸ್, ನಾ ಮಸ್ತ್ ಅನ್ನತ್ತ ಘೂಂಘಟ್ ಹಾಕೊಂಡಿನಿ, ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ. ನಾ ಸತ್ತಾಗ ಮಸ್ತ್ ರೆಡಿ ಮಾಡಿ ನನಗೆ ಮಣ್ಣು ಮಾಡ್ಬೇಕಂತ ಸಂತೋಷ ಹೇಳಿನ್ರಿ. ಬಟ್ ಸಂತೋಷ ಏನು ಮಾಡ್ತಾನೋ ಗೊತ್ತಿಲ್ಲ, ಹೌದಿಲ್ಲ? ಮಾತಾ ರಾಣಿ ಐಸಾ ಕುಚ್ ಮತ್ ಕರೋ, ಚುಪ್ ಬೈಠೋ, ಚುಪ್ ತೋ ಬ್ಯಾಠಿ. ಆಯ್ತು ನೋಡ್ರಿ, ಈಗ ಮನೆಗೆ ಹೋಗ್ಲಕತ್ತೀವಿ, ಬರ್ರಿ ಮನೆಗೆ ಹೋಗಮ್ ಈಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ. ವಾಪಸ್ ನನಗೆ ಇಶ್ಯೂಗಳು ಸ್ಟಾರ್ಟ್ ಆಗ್ಬಿಟ್ಟವ, ಬಟ್ ನನ್ನ ಸೈಡಿಗೆ ಇಟ್ಟು ನನ್ನ ಮಕ್ಕಳನ್ನ ನೋಡ್ಬೇಕಾಗ್ತದೆ. ಸ್ಕೂಲಿಗೆ ಹೊಂಟನ ಆ್ಯಕ್ಚುಲಾಗಿ ಇವ್ನು ಪೇಪರ್ ಮುಗಿದ ಸಾಲಿ ಸುಟ್ಟಿ ಕೊಡ್ಲತ್ತಾರ ಅಂತ ತಿಳ್ಕೊಂಡು ಕೇಸಿನ ಏನು ಮಾಡೀನ್ರಿ, ಇವ್ನ ಬಟ್ಟೆ ನೆನೆ ಇಟ್ಬಿಟ್ಟಿದ್ರಿ ನಾನು. ಇವ್ನ ಬಟ್ಟೆ ನೆನೆ ಇಟ್ಬಿಟ್ಟಿದ, ಬಟ್ ಸಾಲಿ ಸುಟ್ಟಿ ಇಲ್ರಿ, ಇವನು ಇನ್ನ ಸ್ಕೂಲಿಗೆ ಹೋಗ್ಬೇಕಂತೀವ. ತೋ ಬೇರೆ ಹಳೆ ಯೂನಿಫಾರ್ಮ್ ಇದು ಅಲ್ರಿ, ಅವೇ ಹಾಕಿಸಿ ಕಳ್ಸ್ಲತ್ತೀನಿ. ಈಗ ಚಿಕ್ಕು ನೀ ಸಲ ಈಗ ಚಾ ಪರೋಟ ಮಾಡಿ ನೋಡು. ಈಗ ಮಸ್ತ್ ಅನ್ನತ್ತೆ ಬಿಸಿ ಬಿಸಿ ಚಾ ಮಾಡೀನ್ರಿ, ಪರೋಟ ಮಾಡಿ. ಈಗ ನೀವು ಹೋಗಿ ತಿನ್ನಮ್ಮಮ್ಮ, ಓಕೆನಾ? ಹಾ, ನಾನೇನು ಟಿಫಿನ್ ರೆಡಿ ಮಾಡತ್ತೀನಿ, ಹೋಗಿ ನೋಡ್ರಿ ಫ್ರೆಂಡ್ಸ್. ಅಡುಗೆ ಮಾಡೋದೈತಿ, ಚಪಾತಿ ಎಲ್ಲ ಲಟಾಸ್ಕೊಂಡು ನಾನು ಏನು ಮಾಡಿದೆ, ಚಿಕ್ಕಣ್ಣ ಹೋದನ್ರಿ ಸ್ಕೂಲಿಗೆ. ನಾನು ಏನು ಮಾಡಿದೆ, ನೀರು ಹೊಂಟಿವಲ್ರಿ, ಬಡ ಬಡ ಒಂದು ಬಕೆಟ್ ಬಟ್ಟೆ ಇದು ನೆನ್ನೆ ಇಷ್ಟು ಹಿಂಡು ಹಾಕಿ ಹಿಂಗೆ ಮಷೀನೇ ಹಾಕೀನಿ. ನಮ್ಮ ಇಕ್ಕಣ್ಣ ಅನ್ಕತನ ಬೆಡ್ಶೀಟ್ ಎಲ್ಲ ತೆಗೆದ್ ಕೆಸರಿ ನೀಟ್ ಮಾಡಿಬಿಟ್ಟನ, ಕಸನೂ ಗುಡ್ಸ್ಕೊಂಡ್ಬಿಟ್ಟಾನ ಅವನು. ಈಗ ಅವನು ಹೋಗ್ಯಾನ ಸ್ನಾನಕ್ಕೆ, ನಾನು ಸ್ನಾನ ಮುಗಿಸ್ಕೊಂಡು ಕೆಸಿಂದ್ರ ಬಂದ್ಬಿಟ್ಟು ನೋಡ್ರಿ. ಈಗ ನನ್ನ ಕಣ್ಣಾಗ ನೋಡ್ರಿ ಫ್ರೆಂಡ್ಸ, ಇಷ್ಟು ದೊಡ್ಡದು ಗುಳ್ಳಿ ಟೈಪ್ ಆಗ್ಬಿಟ್ಟದು ಕರ್ರಗ. ಮತ್ತಂದ್ರೆ ಇದ್ರ ಮ್ಯಾಗಿನ ಕಣ್ಣಿನ ಮ್ಯಾಗಿನ ಇದು ಪರಿ ಇರ್ತದ ನೋಡ್ರಿ, ಪರಿ ಅದೇನಾಗ್ಬಿಟ್ಟದಂದ್ರೆ ಮ್ಯಾಗ ಬಂದ್ಬಿಟ್ಟದ್ರಿ ಪೂರಾ. ಹಿಂಗೆ ಪಿಚ್ ಬಂದಂಗೆ ಬರಲ್ರಿ, ಅದ್ರ ಟೈಪದ ಪಿಚ್ ಅಲ್ಲ, ಬಟ್ ಸ್ಕಿನ್ನೇ ಮ್ಯಾಗ ಬಂದ್ಬಿಟ್ಟದ್ರಿ ಅದು. ಅದು ಇದ್ರ ಮ್ಯಾಗಿನ ಏನು ಇರ್ತದಲ್ರಿ ಇದು ಬಿಳಿದು, ಅದು ಪೂರಾ ಉಬ್ಬಿ ಬಂದ್ಬಿಟ್ಟದ ಹಿಂಗೆ ಬಲೂನ್ ಟೈಪ್. ನನ್ನ ಏನದ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ನಾ ಏನು ಬದಕ್ಬೇಕು, ನಾ ಏನು ಸಾಯ್ಬೇಕು, ನಾನು ಖುಷಿ ಪಡಬೇಕು, ನಾನು ದುಃಖ ಪಡ್ಬೇಕು, ನಾನು ನಗಬೇಕು, ಅಳಬೇಕು ಅನ್ನೋದು ಏನೂ ಗೊತ್ತಾಗಲ್ಲ ಆಗ್ಯದ ನೋಡಿ. ನನ್ನ ಲೈಫ್ನಾಗ ಹಂಗೆ ಆಗ್ಬಿಟ್ಟದ ನೋಡ್ರಿ. ಬರ್ರೀಗ ಚಾ ಪರೋಟ ತಿನ್ನಮಂತ ಚಾ ಕುಡ್ಯಾಮಿ.
ನಾವೀಗ ರೆಡಿ ಆಗಿ ಎಲ್ಲಿ ರೆಡಿ ಬಂದ ಈ ಕಡೆ ಬರೀ ಹೋಗೋ ಹಾಸ್ಪಿಟಲಿಗೆ.
ಹ್ಞೂ ಫ್ರೆಂಡ್ಸ್, ಈಗ ರಿಕ್ಷಾದಾಗ ಕುಂತೀವಿ, ಈಗ ಹಾಸ್ಪಿಟಲ್ ಹೋಗ್ಲಕತ್ತೀವಿ ನೋಡ್ರಿ. ನಾನು ಮಿಕ್ಕ ಮತ್ತಂದ್ರೆ ಲಿಡಿಯಾ ಕಲ್ತಿಗೆಸಿನ ಏನ ಏನ್ ಸುದ್ದಿ ಅಂತ ಕೇಸಿನ್ರಿ ತೋರ್ಸ್ಕೊಂಬರಮ್. ಈ ಕಡಿಂದ ಕಣ್ಣೇ ಪೂರಾ ಇದು ಆಗ್ಬಿಟ್ಟದ್ರಿ ನಂದು. ಇಲ್ಲ ಮಮ್ಮ ನೋಡ್ರಿ, ಹಾಸ್ಪಿಟ್ಲಿಗೆ ಬಂದೀವಿ ಈಗ, ಹೋಗಂ ಬರ್ರಿ ಒಳಗೆ. ಹಾಲು ಫುಲ್ ಖರಾಬ್ ಅದ ಲೈನ್ ಯಪ್ಪೋ. ಹಾಸ್ಪಿಟಲ್ದಾಗ ಇದ್ದೀವಿ. ಲಿಡಿಯಾ ನನ್ನ ಲೈನಿಗೆ ನಿಂತಾಳ ನೋಡ್ರಾಗ.
ಇವತ್ತು ಅದೆಲ್ಲ ಜಾಸ್ತಿ ಜನ ಇಲ್ರಿ, ಕಮ್ಮಿ ಅದ. ಏನ ಏನ ಆಮ್ಯಾಗ ಬರ್ತಾರೋ ಗೊತ್ತಿಲ್ಲ. ಇಲ್ಲ.
ನಾ ಭಾಳ ಸ್ಟ್ರಗಲ್ ಮಾಡತ್ತೀನಿ ರೀ ಗಾಯ್ಸ್, ಭಾಳ ಸ್ಟ್ರಗಲ್.
ಓಯ್ ಓಯ್ ಚೋಟು, हाय.
हेलो कर लो.
हाय. कितना क्यूट है, सबके साथ में घुला मिला है.
वो उनके नाम के पैसे, वो बच्चा खा से जा रहा है, छोटू सा इतना सा, वो खा के जा रहा है।
अच्छा अच्छा अच्छा, नहीं, छोटा बेबी है तो फिर उनको तो जाना ही पड़ता है. ಈಗ ನೋಡ್ರಿ, ನಾವು ಏನೋ ಲೈನಿಗೆ ಕೂತೀವಿ. ಇಲ್ಲಿ ಮತ್ತಂದ್ರೆ ಮಿಕ್ಕಣ ನಂಬರ್ ತೊಗೊಂಡು ಕೂತಿದ್ರಿ ಇಲ್ಲಿ. ಐತಿಗ ನಂದೇ ಪಾಳಿ ಅದ, ಈಗ ಹೋಗ್ತೀನಿ ರೀ. ಈಗ ಕೂತೀನಿ ರೀ ಲೈನಿಗೆ ಪೇಪರ್ ಹಿಡ್ಕೊಂಡು. ಭಾಳ ಒಳ್ಳೆ ಗುಡ್ ನ್ಯೂಸ್ ಅದ ರೀ ಫ್ರೆಂಡ್ಸ, ಮನಿಗೆ ಹೋಗಿ ಹೇಳ್ತೀನಿ ರೀ. ಭಾಳ ಅಂದ್ರೆ ಭಾಳ ಗುಡ್ ನ್ಯೂಸ್ ಅದ.
ಈಗ ನಾವ್ ಇಲ್ಲಿ ದವಾ ತಗೊಳಕ್ ಬಂದೀವಿ ಈ ಕಡೆ. ಇವ್ರು ಇಲ್ಲಿ ಪಂಚಾಯತ್ ಮಾಡ್ಲತ್ತಾರ. ಇನ್ ಮಮ್ಮಿ, ಈಗ ಮಮ್ಮಿ ಪಾಳಿ ಬರ್ತದ. ಮಮ್ಮಿ ಮಮ್ಮಿ ಪಾಳಿ ಬಂತ.
ಈಗ ನೋಡ್ರಿ, ನಾವು ರಿಕ್ಷಾದಾಗ ಕುಂತೀವಿ, ಮನಿಗೆ ಹೋಲತ್ತೀವಿ. ರೆಡಿ ಅಂದ್ರ ಆಕಿನ ಕಾಲೇಜ್ಗೆ ಹೋಗ್ಬಿಟ್ರು. ಈಗ ನಾವಿಬ್ರು ಅಂದ್ರೆ ಮನಿಗೆ ಹೋಲಕತ್ತೀವಿ ನೋಡ್ರಿ. ಇಲ್ಲ ಮಮ್ಮ, ಆಕಿ ಅಲ್ಲೇ ರೆಡ್ ಲೈಟ್ ಮೇಲೆ ಬಿಟ್ಟೆವು. ಈಗ ಆಯ್ತು, ನಿಮಿಷನಾಗ ನಮ್ಮ ಮನೆ ಬರ್ತದ, ಮನೆಗೆ ಹೋಲತ್ತೀವಿ ನೋಡ್ರಿ. ಈಗ ಊಟ ಮಾಡಕತ್ತೀವಿ ನಾನು ಮಿಕ್ಕಣ ಇಬ್ರು ಕಲ್ತ್ ಕೆಸಿನ. ಬಾ ಮಮ್ಮ, ಊಟ ಮಾಡಮ್ ಇಬ್ರು. ಓಕೆ ಬಾ. ನೋಡ್ರಿ, ಈಗ ನಾನು ಮಿಕ್ಕು ಕಲ್ತು ಸಕ್ಷಮ್ ಭಾರತಿ ಹೋಲಕತ್ತೀವಿ. ಇವ್ನಿಗೆ ಸ್ವಲ್ಪ ಜಿರಾಕ್ಸ್ ಅದು ತೆಗಸ್ಕೊಡೋದ ಕೊಟ್ಟು ಇವ್ನಿಗೆ ಮನೆಗೆ ಕಳಿಸ್ತೀನಿ. ನಾ ಅಂದ್ರೆ ಡೆಮೋ ನೋಡ್ಕೆಸಿ ಮನೆಗೆ ಬರ್ತೀನಿ. ನನ್ನ ಹೆಲ್ತ್ ಬಗ್ಗೆ ಭಾಳ ಜನ ಕೇಳತ್ತೀರಿ, ಬಾ ಪ್ರೀತಿಯನ್ನು ತೋರಿಸ್ಲತ್ತೀರಿ, ಅದಕ್ಕೆ thank you so much. But personal ಆಗೋದಕ್ಕೆ ಒಂದು ವಿಡಿಯೋ ಮಾಡಿ ಹಾಕ್ಬೇಕಂತಲ್ಲತ್ತೀನಿ ರೀ ನಾನು ಸಂತೋಷ್ ಕಲ್ತು. ಯಾಕಂದ್ರೆ ಸಂತೋಷ್ ಭಾಳ ಮಾಡ್ಲತ್ತಾರ ಪಾಪ, ಅವ್ರ ಕೈಲಾಗ ಎಷ್ಟು ಆಗ್ಬೇಕು ಅಷ್ಟೆಲ್ಲ ಮಾತಾಡಿಲ್ಲ. ಮಿಕ್ಕು ಆಫೀಸ್ನು ನೋಡ್ಲತ್ತಾರ, ಮನಿನೂ ನೋಡ್ಲತ್ತಾರ, ನನಗ ನೋಡ್ಲತ್ತಾರ, ಮಕ್ಕಳಿಗೂ ನೋಡ್ಲತ್ತಾರ. ಬಟ್ ಅಷ್ಟೇ ವಿಡಿಯೋದಾಗ ನಾ ತಗೋಲಾಗಿನ್ರಿ ಕೆಲವೊಂದು ರೀಸನ್ಗಳು ನಿಂತ. ಸೊ ನೋಡಮ್ರಿ, ಪಾಸಿಬಲ್ ಐತೆ ಅಂದ್ರೆ ನಾಳೆ ನಾನು ಸಂತೋಷ್ ಇಬ್ರು ಕಲ್ತು ವಿಡಿಯೋ ಮಾಡ್ಕೇಸಿಂದ್ರ ಹಾಕ್ತೀವಿ. ಇವತ್ತು ನಾ ಯಾಕೆ ಹಾಸ್ಪಿಟಲ್ಗೆ ಹೋಗಿದ, ನನಗೆ ಏನಾಗ್ಯದ ಎಲ್ಲ ಹೇಳ್ತೀನಂತ್ರಿ ನಾ ನಿಮಗೆ. मिक्कू का काम सब लोगों को करना पड़ रहा है, इतना मस्ती करता है ये. फाड़ दिए इसने कल दोनों भाई लड़ाई करते करते. Thank you first ಅವರಿಗೆ. ಅಕ್ಕಿಗ್ನು ಹೇಳು, ಪೂಜಾಗ್ನು. ಈಗ ಹೋಗಿ ಸ ಚಂದ ಓದ್ಕೋತ ಕುಂದ್ರ ನೋಡು. बिल्ली बिल्ली जो होती है ना, सबसे अच्छी मम्मी होती है, सबसे अच्छी मम्मी. वो हर एक दो मिनट में अपने बच्चों को देखती है, हर एक दो मिनट में. देखना देखना.
पूछ नहीं छोड़ रहा।
हाँ.
दोनों साथ में बोली। ए देखो इधर, हम भी है इधर।
ले।
उसको उसको कोई फर्क ही नहीं है, तुम आओ या जाओ।
अभी देखना ले।
भाग यहाँ से, बढ़िया ही बोले, यही भाग यहाँ से, मेरे को बुला रही है।
ए
ऐसी हो गई वो सक्षम भारती की बुआ है वो। किसी की नहीं सुनती।
मौसी है मौसी, आ बेटा।
ए मौसी नहीं, मौसी नहीं है, बुआ है, बुआ ही नहीं सुनती है बोलते हैं ना, सक्षम भारती की बुआ है वो।
तेरा पूछ नहीं ला। देखो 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 देखो।
हम्म।
लाइट है ना
देखो इधर अंदर दिखाओ तो
वही तो मैं कह रही हूँ, कुछ दिखा रहे हैं, दिखा दीदी।
देखो इधर, तुम मत बोलते ना दिखाओ। क्या लगा रखा है?
पता है क्या, बहुत ज्यादा दिक्कत होती है ना, क्योंकि कई बार हमने खोला और ये
बंद तबीयत खराब होते भी आई मेकअप करवाना इसको, आई मेकअप। ज्यादा हीरोइन बन रही है क्या?
हीरोइन तो मैं हुई हूँ।
तू नहीं, ये देखा तेरा थो, तेरा थोपड़ा दिखा, तू भी बना रखी है आगे बनकर। वो आई मेकअप, ये हाईलाइटर लगा रखी है, वो आई मेकअप करवा रखी है।
इसने हाईलाइटर लगा रखा है।
और कौन से किसने से क्या तूने क्या करवाया है?
चुप रहो, वो इयररिंग्स पहन के आई है।
अंजलि तुम बहुत सुंदर लग रही हो कल पहन के, सच में बहुत सुंदर।
अंजलि ये सेम साड़ी मेरे पास है।
चंदन अस्पताल गाना डाल दो ना। नहीं पूजा मैम चाय नाश्ता हो गया, भूखी है। रेणु मैम क्यों नहीं हंस रही, दिख नहीं रही है हमारी मैम। अभिलाषा आपकी बहुत बड़ी फैन है। अभिलाषा हमारी मैम हंस नहीं रही है आज, पता नहीं क्यों।
मैंने पैसे
मेकअप हो रहा है इसलिए
इनको बाहर
फिर अलग ही हो जाता है फेस ना।
हाँ, मेरे को अच्छा नहीं लगता पाउडर लॉकिंग के बाद।
ಇಷ್ಟು ಕೆಮ್ಮಲಕತ್ತೀನಿ ರೀ, ಇವರೆಲ್ಲರೂ ಇಷ್ಟು ನಗಸ್ಲತ್ತಾರೆ ನನಗೆ ಭಾಳ ಅಂದ್ರೆ ಭಾಳ.
बाल है है बट उतने भी नहीं, उतने नहीं है, लाइट है लाइट।
ಇಲ್ಲಿ ನೋಡ್ರಿ ನೋಡ್ರಿ ಇವ್ರದ್ದು ಎಲ್ಲರೂ ಇದು हंसा हंसा के मेरे पेट में दर्द करवा दिया, मेरे को उल्टा खांसी करवा रही है लोग। मैं इतनी मासूम लड़की हूँ फ्रेंड्स, ये लोग मुझे बिगाड़ रहे हैं।
सारे फ्रेंड्स को पता है कितनी मासूम।
तुमने I card खो दिया तो मुझे सब कुछ दिखा नहीं।
ये तो अभी देख
ಎಷ್ಟು ಮಾಡ್ಲತ್ತಾರ ನೋಡ್ರಿ ಮ್ಯಾಮ್. बोरी माता का आशीर्वाद लो।
रॉक माता है तो वही
रॉक रॉक
वो ऐसे कर रही है।
हाँ, अब थोड़ा शाइन कर रहा है ना तो अच्छा लग रहा है।
ನೋಡ್ರಿ, ನಮ್ಮ ಮ್ಯಾಮ್ ಐಲ್ಯಾಶಸ್ ಭಾರಿ ಇಟ್ಟಾರ ನೋಡ್ರಿ. ಮಾತಾರಾಣಿ ಲುಕ್ ಮಾಡ್ಲತ್ತಾರ. ತೊ ಗೂಂಗಟ್ ತೊಗೊಂಬಂದಾರ. ನಾ ಗೂಂಗಟ್ ಹಾಕೊಂಡ್ ಕೇಸಿಂಗ್ ಕೂತೀನಿ. ನಮ್ಮ ಮಮ್ಮಿಯವ್ರ ಮದ್ವಿದಾಗ, ಎಲ್ಲರ ಮದ್ವಿದಾಗ, ಆ ಕಡೆ ನೈನ್ಟೀನ್ ಫಾರ್ಟಿ ಸೆವೆನ್ದವ್ರು ಎಲ್ಲ ಹಿಂಗೆ ಹಾಕೊಂಡಾರ, ಹೌದಲ್ರಿ? ಬಟ್ ನಮ್ಮ ಮಮ್ಮಿಯವ್ರ ಮದ್ವೆ ನೈಂಟಿ ತ್ರೀದಾಗ ಆಗ್ಯಾದ.
इतना सेंटेंस का मतलब क्या होगा? इतने सेंटेंस का मतलब क्या है? ऊपर ऊपर से ब्राउन।
मैं बोली हूँ कि मेरी मम्मी पापा की जब शादी हुई थी ना, नाइन्टी थ्री में हुई थी, मेरी मम्मी के भी ऐसे ही घूंघट है, तो याद आ गया, दीपा की मम्मी का है ये करके बोला। ये दीपा है, ये दीपा है, ये उसकी मम्मी का है।
उसकी मम्मी के चुनरी है।
हाँ, मेरी मम्मी, हाँ, कोई मेरी मम्मी को ना रेड कलर की साड़ी है, गोल्डन कलर का बॉर्डर है उसमें, रेड गोल्ड गोल्ड कलर ना, ऐसे फ्लावर फ्लावर। भाई, क्या साड़ी है, मस्त है।
ज्यादा बड़ा हो रहा है।
ಈಗ ನೋಡ್ರಿ, ತ್ರಿಶೂಲ್ ರೆಡಿ ಮಾಡಕತ್ತೀವಿ. ಹೆಂಗಾಗ್ತದ ಏನು ಅಂತ ಕೆಸೆ ನೋಡಮ್ಮಿ. ಅವ್ರಿನ್ನ ಮೇಕಪ್ ಮಾಡಿಸ್ಲತ್ತಾರ. ಅದಕ್ಕೆ ಮ್ಯಾಮ್ ಅಲ್ಲತ್ತಾರ, ನೀ ತ್ರಿಶೂಲ್ ರೆಡಿ ಮಾಡಿಸ್ಕೊಂಬ ಅಂಬಿಕಾ ಅಂತ. ಸೊ ಇದು ಮಾಡಿಸ್ಕೊಂಬ್ರಿ ಈಗ ಜಲ್ದಿ ಜಲ್ದಿ, ಹೌದಿಲ್ಲ? मस्त बन गया त्रिशूल। अब इसको बस डंडे को इसको कलर करके चिपकाना है, देखते कैसा होगा। अच्छा बना।
बढ़िया बनाया यार, मैंने पहली बार बनाया।
हम्म नहीं नहीं नहीं, बहुत सुंदर बना है। Thank you बना के देने के लिए, बहुत प्रिटी बना है। सब जुगाड़ कर लेंगे, है ना? वही ना, नहीं तो उधर से तोड़ थोड़ा सा। हाँ, उधर से ही तोड़। हाँ हाँ, उधर से ही तोड़। ओ, आराम से। ए, तेरा पैर ना लग जाए रे। द, उश। हाँ, उसमें भी टूटेगा। हाँ, वेरी गुड मेरा भाई, सीख गया गांव वाले काम। <laughs> भाई, हम देसी बालक है, किसी से कम है क्या? है ना? बराबर है ना? हम नहीं तो कौन बे?
और क्या, मैं नहीं तो कौन ले।
कैसे? <laughs> ये डायलॉग तो इतना फेमस हो गया ना, कुछ ज्यादा ही फेमस हो गया है। हाँ भैया, देखो भैया, आपके पीछे आपकी वाइफ सिंदूर लगा रही है।
हल्का और लंबा मैम। हाँ, ले जाओ ना। अरे चुन्नी वगैरह आ जाएगी, नहीं दिखेगा।
प्रूफ है भैया, मैं भेज रही हूँ आपको।
हाँ ये, हाँ ये।
रेणु मैम, ये देखो रेणु मैम।
अरे वाह, एक बार लगा के आना। एक मिनट हटना अंबिका दी, इधर देखो।
हाँ, ये देखो, बराबर है ना लुक? हम्म ऐसे मॉडल ऐसे नहीं करते।
अरे आ रहा है।
ए पूजा, रे- रेणु मैम, आपकी माता को समोसा चाहिए, भूख लग रहा है। <laughs> मॉडल, ए माता को फल फूल नहीं चाहिए, माता को समोसा, कोल्ड ड्रिंक, चीज चाहिए।
एक बार ये वाली लाइट बंद करना। हाँ, इस रिंग लाइट
<laughs> हमारी मॉडल माता है। माता आशीर्वाद करो।
कलयुग नहीं चल रहा।
हाँ, वही उल्टे।
उल्टे हाथ से।
माता बिल्कुल टेंशन मत लो, आशीर्वाद दो, हम भोले भटके बच्चे हैं, आप बहुत सुंदर लग रही हो, हम आपको इतना अच्छा बोल रहे हैं, आप आशीर्वाद दो बस। ಈಗ ಫೋಟೋ ಸೆಷನ್ ನಡ್ದದ.
तक बिना त्रिशूल वाली शूट कर लो।
हम्म एक दो वीडियो वैसे बना लो ना मैम, बिना त्रिशूल वाले, बाकी त्रिशूल वाले।
इतना भी रिक्शा वाले नहीं बोल सकते कि हाँ उतार देना। अच्छा, वहाँ उतारा था। वहाँ उतार दो, वहाँ से भाग के आ रहे हैं। मैं क्या ही बोलती फिर। एक दिन इनको इतना
ಹೊಂಟೀವಿ ನೋಡ್ರಿ ನಾವು. ಮಿಕ್ಕಣ ಬಂದಿದ್ದು ಕರೀಲಿಕ್ಕೆ ನನಗೆ ನಂಗೆ ಸಾಕೈತ್ರಿ. ಈಗ ಮನೆಗೆ ಹೋಲಕತ್ತೀನಿ ನೋಡ್ರಿ ನಾ.
बाय।
ಊಟ ಅದು ಏನೂ ಮಾಡಿಲ್ಲ ಅಂದ್ರೆ ನೀವು ಇಬ್ರು.
ओ नहीं खाना वो नहीं छोड़
ಓಯ್ ಓಯ್, ನಾ ಏನ್ ಕೇಳತ್ತೀನಿ, ಊಟ ಅದು ಏನೂ ಮಾಡಿಲ್ಲ ಅಂದ್ರೆ ನೀವು ಇಬ್ರು.
ಇಲ್ಲ.
ಯಾಕ?
आपके इंतजाम में।
ನೀ ತಲೆ ಹಿಕ್ಕೊಂಡು ಡ್ರೆಸ್ ಚೇಂಜ್ ಮಾಡ್ತೀನಿ, ಊಟ ಮಾಡಮಂತ. ಏನೂ ಮಾಡಿಲ್ಲ ನೋಡ್ರಿ ಈಗ.
ये खाएगा नहीं कोई, ये बहुत अनमोल है मेरे लिए।
ಟಾಫಿ ಯಾಕ?
हाँ।
कितना जल्दी दीदी ने दिया।
ಹೌದು, ಅವ್ರ ತಂಗಿ ಕೊಟ್ಟ ಒಂದು ಚಾಕ್ಲೇಟ್ ಅವನಿಗೆ.
अबे ನೋಡ್ರಿ, ಊಟ ಗೀಟ ಎಲ್ಲ ಆಗದ ನೋಡ್ರಿ. ಎಲ್ಲ ಬಟ್ಟಿ ತಂದಿವಿ. ಮತ್ತೆ ಇಲ್ಲಿ ಮಮ್ಮಿ ಬ್ಯಾಳೆ ಸೋಸ್ಲತ್ತಾಳ. ಅಳಸಂಗಿ ಮಮ್ಮಿ.
ಅಲಸಂದಿ ಕಾಳು.
ಅಳಸಂಗಿ ಯಾವ್ದೋ.
ಅಲ್ಸಂಗಿ ಅಲ್ಲ, ಅಲಸಂದಿ.
ಹಾ. ಅಲಸಂದಿ ಅದು ಯಾವ್ದೋ ಪ್ಲೇಸ್ ಅದಲ್ಲ, ಏನೋ ಊರದ.
ಎಳಸಂಗಿ.
हाँ, ಹೇಳತ್ತೀನಿ.
वो इसको पॉलिथीन का है, इसको पॉलिथीन का है, ओए इसको पॉलिथीन का है।
यहाँ पे आ देखो।
ತಿಂಡಿ ಮಮ್ಮಿಗೆ ನಮ್ಮ ಅಣ್ಣಗೆ I drop ಆಗ್ಲತ್ತನ.
ಆಗಲಿ ನೋಡ್ರಿ.
ಬರೀ ಆಗೋನೇ ಮಾಡ್ತಾರೆ.
ನೋಡಿ, ತೆಗ್ದೀನಿ, देख लो. कितने ड्रॉप डालने हैं?
ಹ್ಮ್ ಹ್ಮ್ ಹಾಂ ಹ್ಮ್
कितने ड्रॉप डालने हैं?
चार।
ಎರಡು.
यार.
ಹ್ಮ್
अरे, आई बॉल ऊपर, आई बॉल ऊपर. अच्छा चलो, साइड में डालना.
जहाँ पे वो दिख रहा है ना तेरे को रेड रेड।
ये उंगली पे लगी हुई है एक.
ಹ್ಮ್
अप्पा कहीं.
ನೋಡ್ರಿ।
अरे, वो वाला आप तो खोल लो.
ನೋಡ್ರಿ ಫ್ರೆಂಡ್ಸ, ನಾ ಮಕ್ಕೊಂಡ್ಬಿಟ್ಟಿದ. ಆ ಚಕ್ಕದ ನಮ್ಮ ಇಕ್ಕ ಟ್ಯೂಷನ್ಗೆ ಹೋಗ್ಲಿಲ್ರಿ ಇವತ್ತು.
It divided by equal equator. Uh, the line, the line appears appears uh, to the equator are called latitude.
ಇದು ಕಣ್ಣು ನೋಡ್ರಿ. ಇವತ್ತರ ಏನು ಹೇಳ್ಬೇಕು ಏನು ಬಿಡ್ಬೇಕು ಏನು ಗೊತ್ತಾಗಲ್ಲಾಗ್ಯದ್ರಿ ಫ್ರೆಂಡ್ಸ.
Uh, the line from
ಏನದ ಎಲ್ಲ ನಾನು ನಿಮಗೆ ನಾಳೆಗೆ ಹೇಳ್ತೀನಿ.
are called longitude. How many longitudes are there in all?
ಅವ ರೂಮ್ನಾಗ ಓದ್ಕೋತ ಕುಂತಾನ್ರಿ friends. ಇವಾಗ ಚಿಕ್ಕ ಎಲ್ಲಿ ಮಲ್ಕೊಂಡಾನ.
So what is the what is the term in plants? Such as the green place is in the desert is called oasis.
ನಾನು ಮಕ್ಕೊಂಡ್ಬಿಟ್ಟಿದ್ದು ನೋಡ್ರಿ friends. ಊಟ ಅದು ಮಾಡ್ಕೆಸ ಶಿಸ್ತನತ ಭಾಳ ಟೈಮ್ ಆಗಿತ್ತು ರೀ.
Uh, they keep they from places to place along with their with coins and animals.
ಎಷ್ಟಾಗತ್ತೆ? ನಾಲ್ಕಾಗ ಮಕ್ಕೊಂಡು ಏಳು ಆಲತ್ತದ ರೀ ಟೈಮ್. ಐದಕ್ಕೆ ಟ್ಯೂಷನ್ ಹೋಗ್ಬೇಕ್ರಿ ನಮ್ಮ ಇಕ್ಕ, but ಹೋಗೋದಾಗದ ಆಗಲಿಲ್ಲ.
Their people are called nomads. Uh, it it can go for every uh, every living product product produce of time with little food and water from is called depopulation.
first ಒಂದಿಷ್ಟು ಚಹಾದು ಮಾಡಿ ಕುಡಿತೀನಿ ರೀ. ಆಮ್ಯಾಗ ಮತ್ತೆ ಉಳ್ಕಿದ ಕೆಲಸ ಕಾರ್ಯಕ್ರಮ, ಹೌದಲ್ರಿ? ಈಗ ಲೈಫ್ನಾಗ ಏನೇ ಪ್ರಾಬ್ಲಮ್ ಬರಲಿ, ಈಗ ಅಳ್ಕೋತ ಅಳ್ಕೋತ ಕುಂತಾರ್ರಿ ಏನೂ ಆಗಲ್ಲ, ಹೌದಲ್ರಿ Friends?
What is the greatest desert?
ಇನ್ನು ಮುಂದೆ ಬಂದಿದ್ದಕ್ಕೆ ಬಾ ಅಂತೀನಿ, ಹೋಯ್ದಕ್ಕೆ ಹೋಗಂತೀನಿ, ಹೌದಾ?
Thar desert.
ಇಷ್ಟು ಮಾತ್ರ ಗೊತ್ತಾಗ್ಯದ.
Uh, largest breeds of rhinoceros uh, thirty-five meter longitude.
ಏನೇ ತ್ರಾಸಾದರೂ ನಮಗೆ ನಾವೇ ಎದ್ದು ನಿಂದಿರ್ಬೇಕು, ಹೌದಾರ? ಯಾರು ಯಾರಿಗೆ ಆಗಲ್ಲ ಅನ್ನೋದು ಭೀ ನಿಮಗೆ ಗೊತ್ತಿದ್ದಿದೆ ಅದ, ಹೌದಾ?
The the uh, reproduction in the earth.
ಕಣ್ಣಾಗಿನ ನೀರು ಹೆಂಗೆ ಹೊಂಟತ್ ನೋಡ್ರಿ.
ಅಳ್ಳತ್ತಿಲೋ ತಾನೇ ನೀರು ಉಂಟವ್ ನೋಡ್ರಿ ಈಗ.
ಮಮ್ಮ.
ಮಕ್ಕಳು ಹಿಂಗೆ ಚುಚ್ಚದಂಗೆ ಆಗ್ಲಕತ್ತದ್ರಿ ಈಗ. ಹಿಂಗೆ ಈ ಕಡೆನೇ ನೀರು ಹರ್ಲಿಕತ್ತವ್ರಿ ಈಗ. ಸ್ವಲ್ಪ ಚಹಾ ಮಾಡ್ಕೊಡ್ಯಮ್ರಿ. ಇಷ್ಟು ನನಗೆ ಗೊತ್ತಾಗ್ಯದ್ರಿ ಫ್ರೆಂಡ್ಸ್, ಒಂದು ವಿಡಿಯೋ ಮಾಡಿ ಹಾಕಕ್ಕಿದ್ದೀನಿ ರೀ. ನಂಗೆ ಅವಾಗ ಯಾರ್ದು ನಾ ಇಜ್ಜತ್ ಮಾಡಲ್ಲ ನೋಡ್ರಿ ಫ್ರೆಂಡ್ಸ್. ನಾ ಖರೆ ಖರೆ ಹೇಳ್ತೀನಿ ರೀ. ಎಕ್ಸ್ ವೈ ಜೆಡ್ ಎಲ್ಲರೂ ಬಂದರಿ ಅದ್ರಾಗ. ನನಗೆ ಎಲ್ಲರೂ ಭಾಳ ಟಾರ್ಚರ್ ಕೊಡ್ಲಕತ್ತಾರೆ. ಫಿಸಿಕಲಿ ರೇ ನನಗೆ ಯಾರೂ ಟಾರ್ಚರ್ ಕೊಡಲಾಗ್ಯಾರ, ಬಟ್ ನಂಗೆ ಮೆಂಟಲಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ಲತ್ತಾರ. ಅದರ್ನಿಂದ ನಾನು ಡಿಪ್ರೆಷನ್ದಾಗ ಹೊಲತ್ತೀನಿ ಅಂತಾರಲ್ರಿ, ಹಂಗೆ ಬಿಟ್ಟದ ನೋಡ್ರಿ ನನ್ನ ಪರಿಸ್ಥಿತಿ. ಯಾರಿಗ್ರೆ ಒಂದು ಏನರೇ ಹೇಳ್ಬೇಕಂದ್ರೂ ನಾ ಯೋಚನೆ ಮಾಡಿ ಹೇಳೋಂಥ ಪರಿಸ್ಥಿತಿ ಬಂದ್ಬಿಟ್ಟದ ನೋಡ್ರಿ ನನಗೆ. ಯಾರ ಕಡೆಗೆ ಹೋಗ್ಬೇಕು, ಯಾರ ಕಡೆಗೆ ಬಿಡಬೇಕು, ಯಾರಿಗೆ ಇದು ಮಾಡಬೇಕು, ಸಪೋರ್ಟ್ ಮಾಡಬೇಕು, ಯಾರಿಗೆ ಮಾಡಬಾರ್ದು, ನನಗೆ ಏನು ನನಗೆ ನೋಡ್ರಿ, ನನಗೆ ನಮ್ಮ ತಂದೆ ತಾಯಿನೂ ನನಗೆ ಅಷ್ಟೇ ಇಂಪಾರ್ಟೆಂಟ್ ರೀ, ನನಗೆ ನಮ್ಮ ಅತ್ತೆ ಮಾವನೂ ಅಷ್ಟೇ ಇಂಪಾರ್ಟೆಂಟ್ ರೀ, ನನ್ನ ಗಂಡ ನನ್ನ ಮಕ್ಕಳು ಅಂತೂ ನನ್ನ ಜೀವ ಅವ ರೀ ಫ್ರೆಂಡ್ಸ.
ಮತ್ತ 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 ಏನು?
ಮೂರನೇದವ್ರು ರಂಡಿ ಮಕ್ಕಳಿಗೆ ಭಾಳ ಬ್ಯಾನಿ ಆಗ್ಲಕತ್ತದ್ರಿ. ಈ ಸಲ ನಾ ಬಿಡಲ್ರಿ ಫ್ರೆಂಡ್ಸ್, ಕರೆಕ್ಟ್ ಖರೆ ಹೇಳ್ತೀನಿ. ನಂಗೆ ಇಷ್ಟು ಟಾರ್ಚರ್ ಆಗ್ಬಿಟ್ಟದ್ರಿ, ನನಗೆ ಜಗ್ಗಿ ಟಾರ್ಚರ್ ಆಗ್ಬಿಟ್ಟದ ನೋಡ್ರಿ. ನಾ ಭಾಳ ತಳ್ಕೊಂಡು ಹೋಗ್ಲಕತ್ತೀನಿ ರೀ, ನನ್ನಷ್ಟು ಯಾರೂ ತಳ್ಕೊಲಾಗ್ಯಾರ ನೋಡ್ರಿ. ನಾ ಯಾಕೆ ಏನು ಹಾಳು ಮಾಡಬಾರ್ದು ಅಂತೀನಿ ಗೊತ್ತದ, ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್ ಅದ, ಹೌದಲ್ರಿ. ಲವ್ ಮ್ಯಾರೇಜ್ ಇದ್ದಿದ್ದಕ್ಕೆ ನಾ ಹೋಲ್ ಬಿಡು, ಇವ ಚಂದ ಆಗ್ತದ ನಾಳೆಗೆ ಚಂದ ಆಗ್ತದ ಅಂತ ನಾ ಸಿಕ್ಕಾಪಟ್ಟೆ ಇದು ಮಾಡ್ಕೊಳಕತ್ತೀನಿ. ಬಟ್ ನಂಗೆ ಈಗ ತಾಳ್ಕೋದಾಗಲ್ಲಾಗ್ಯದ, ನಿಜವಾಗ್ಲೂ ನಂಗೆ ತಾಳ್ಕೋದು ಅನ್ನೋದೇ ಆಗಲ್ಲಾಗ್ಯದ. ನಿಮ್ಗೆ ಅನಿಸ್ತದೆ ಈಕೇನು ನಕ್ಕೋತಿರ್ತದೆ, ಈಕಿಗೇನು ಟೆನ್ಷನ್ ಅದ, ನನ್ನಷ್ಟು ತ್ರಾಸು ನನಗೆ ಅನಿಸ್ತದೆ ಯಾರಿಗೂ ಇಲ್ಲ ಅಂತ ಸೀನ. ಬಟ್
ಬೆಸ್ಟ್ ಕ್ವಾಲಿಟಿ.
ಏನು ಹೇಳಪ್ಲೇ ಇಲ್ರಿ. ನಾ ಯಾಕೆ ಅಳ್ಳಿ ಹೇಳಿ ನೋಡಮ್ರಿ. ನಂಗೆ ಕರೇನು ಒಂದೊಂದು ಸಲ ಭಾಳ ಸಾಕಾಗ್ಬಿಡ್ತದೆ ರೀ, ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತದೆ.
ನಮ್ಮ ಮಮ್ಮಿ ಇದು ಬಾಳೆ ಮಾಡ್ತೀವಿ. ಇವು ಬಾಳೆ, ಇವು ಯಾವ ಬಾಳೆ ಮಮ್ಮಿ?
ಅಲಸಂದಿ ಕಾಳದ,
ಅಳಸಂಗಿ ಕಾಳ್ದಿಲ್ಲ ಅಂದ್ರೆ ಚಾದ.
ಎಳಸಂಗಿ ಅಲ್ಲ, ಅಳಸಂದಿ ಕಾಳು.
ಅಳಸಂದಿ ಏನಂತಾರ ಅನಿಸುತ್ತಿ.
ಇದಕ್ಕೊಂದು ಐದಾರು ಸೀಟಿ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಆಮ್ಯಾಗ ಇದೆ ಸಾರು ಮಾಡ್ತೀನಿ, ಮತ್ತು ಒಂದಿಷ್ಟು ಬಿಸಿ ರೈಸ್ ಮಾಡ್ತೀನಿ ನೋಡ್ರಿ. ಚಾ ಇಟ್ಟೀನಿ.
ಇದು ಬೆಳಗ್ಗೆದು ಎಕ್ಸ್ಟ್ರಾ ಚಾ ಉಳ್ದದ್ರಿ, ಇದು ಚಲ್ಲಿಕತ್ತೀನಿ.
ಏನು ರೀಸನ್ ಮಮ್ಮಿ?
ಮತ್ತಂದ್ರೆ ಈಗ ಇಷ್ಟು ಭಾಂಡೆ ತೊಳ್ಕೊಬೇಕ್ರಿ. ಇನ್ನ ಚಾ ಕುಡ್ದು ಆಮ್ಯಾಗ ತೊಳ್ಕೊತೀನಿ. ಪೆಹ್ಲೆ ಚಾ ಆಗತ್ತನ ಜ ನೀರಾಗಿಂದ ಎತ್ತು ತೆಗಿತೀನಿ ರೀ.
ಏನು ಮಾಡ್ತಿ?
ನಾ ಅಲಸಂದಿ ಕಾಳು ಪಲ್ಯ ಮಾಡ್ಲಕತ್ತೀನಿ ಮಮ್ಮ.
ಹ್ಞೂ. ಹ್ಞೂ.
ಅದಕ್ಕೋಸ್ಕರ ಟಮಾಟೆ ಎರಡು ಉಳ್ಳಾಗಡ್ಡಿ ಹೊಳಕತ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಅನ್ನಕ್ಕೆ ಇಟ್ಟೀನಿ. ಇಲ್ಲಿ ಅನ್ನ ರೆಡಿ ಆಗ್ಲಕತ್ತದ. ಇವನು ಕಾಳುನು ಕುದ್ದಾವ ಇಲ್ಲಿ. ಅಲ್ಲಿ ನೋಡಿ, ಎಷ್ಟು ಬಾಣೆನೂ ತೊಳೆದು ಕ್ಲೀನ್ ಮಾಡ್ಬಿಟ್ಟೀನಿ ನೋಡಿ.
ಕ್ಲೀನಿಂಗ್.
ಅವ್ರ ಪಪ್ಪ ಬಂದು ಮಾಡತನ ಸುಮ್ಮ ಮಾಡ್ಕಿಸಿಂದ ಇಟ್ಬಿಟ್ರಿ. ಸಾರಿಗಿಟ್ಟು ಸ್ವಲ್ಪ ಕೈಕಾಲು ಮುಖ ತಕೊಂಬರ್ತೀನಿ ರೀ. ಕಣ್ಣು ಭಾಳ ಇಚ್ಚಿಂಗ್ ಕೊಡ್ಲಾಗತ್ತದ.
ಏನು ಡಿಸೈನ್ ಮಮ್ಮಿ? ಇಲ್ಲಿ ಪಾಣೆ ಹೊಡಿ ಸಲುವಾಗ ಇದೆಲ್ಲ ಪೇಸ್ಟ್ ಎಲ್ಲ ತಯಾರು ಮಾಡ್ಲತ್ತಳ ಅಲ್ಲ?
ಹ್ಮ್ ಇವು ಅಲಸಂದಿ ಕಾಳವಲ್ಲ, ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಮಿಕ್ಸಿ ಮಾಡ್ಕೊಳತ್ತೀನಿ.
ಹ್ಞೂ.
ಇಲ್ಲಾಂದ್ರೆ ಅವು ಪೂರಾ ಹಿಂಗೆ ಒಣ ತಿನ್ಲಕ್ ಬರಲ್ಲ, ಅದಕ್ಕೋಸ್ಕರ.
ಹ್ಞೂ.
ಇದಕ್ಕೆ ಅಂತಾರ ಅಲಸಂದಿ ಕಾಳು ಅಂತ ಕೆಸಿನ.
ಹ್ಞೂ.
ಇವು ಸ್ವಲ್ಪ ಸ್ವಲ್ಪ ಯಾಕೆ ಪೀಸ್ಲಕತ್ತೀನಿ ಅಂದ್ರೆ ಪೂರಾ ಹಿಂಗೆ ಬಾಯಿಗೆ ಇದು ಮಾಡಬಾರ್ದು ಅಂತ ಕೇಸಿನ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮಿ. ಊಟದಾಗ ರೀ ನಾ ಜಾಸ್ತಿ ಏನೂ ಮಾಡಿಲ್ಲ ನೋಡ್ರಿ. ಮಸ್ತನತ ಅಲಸಂದಿ ಕಾಳಿಂದು ಸಾರು ಮಾಡೀನಿ ನೋಡ್ರಿ.
मुझे लगता था हिंदी में वही आते हैं फूल तोड़ो।
ಈಗ ಎಕ್ದಮ್ ಮಸ್ತನತ ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಮತ್ತಂದ್ರೆ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅದು ಎಲ್ಲ ಹಾಕಿ, ಮತ್ತಂದ್ರೆ ನೋಡ್ರಿ ಇದು ಮಾಡೀನಿ, ರೈಸ್ ಮಾಡಿ.
फेवरेट है जो ಅಳಸ್ ಅಳ್ ಅಲಸಂಗಿ ಅದಲ್ಲ ಇದು ಅಳಸಂಗಿ.
ಹ್ಞೂ, ಎಳಸಂಗಿ ಎಳಸಂಗಿ ಅದ.
ಇಲ್ಲ, ಅಲಸಂದಿ ಅಲಸಂದಿ ಅಲಸಂದಿ.